ಮಾನ್ಸ ಕೇಳಿಸ್ಕೊ, ನೀನು ನಂಗೆ ಹರ್ಟ್ ಮಾಡಿದ್ಯಾ ತಾನೇ, ಏನೇನೋ ಮಾತಾಡಿದ್ಯಲ್ಲ, ಬಾ ಸಾರಿ ಕೇಳು.
ಇದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆ ಒಂದೆರಡು ವರ್ಡ್ ಮಾತಾಡೋದಾದ್ರೆ ಭವ್ಯ ಗೌಡ.
ಸರ್, ಭವ್ಯ ಸ್ಟಾರ್ಟಿಂಗಲ್ಲಿ ನನಗೆ ಹೇಳ್ದಾಗೆ ನಾನು ಹೇಳಿದ್ನಲ್ಲ, ನರ್ಕಕ್ಕೆ ಹೋಗಿದ ತಕ್ಷಣ I hate you ಭವ್ಯ ಅಂದ್ಕೊಂಡೇ ಹೋದೆ. ಆಮೇಲೆ ನಾನು ಕೆಲವೊಂದು ಇದು ಇನ್ಸ್ಟಾಗ್ರಾಮಲ್ಲಿ ನಂದು ಭವ್ಯಂದು ಫ್ಯಾನ್ ಪೇಜಸ್ಗಳಲ್ಲಿ ನಮ್ಮಿಬ್ರದ್ದು ಹಾಕೋದಾಗ ನೋಡಿದಾಗ, ಈ ಒಂದು ನಾನು ನರಕದಲ್ಲಿದ್ದಾಗ ಸ್ವರ್ಗದಲ್ಲಿದ್ದಾಗ ನಾನು ಟಾಸ್ಕ್ ನನಗೆ ಅಲ್ಲಿ ನನ್ಗೆ ಗೊತ್ತಾಗಿಲ್ಲ, ಅವ್ರು ಬಂದು ನನಗೆ ಸಪೋರ್ಟ್ ಮಾಡಿ ಒಂದು ಟಾಸ್ಕ್ ಐಸ್ ಟಾಸ್ಕಲ್ಲಿ ನಾನು ಗೆಲ್ತೀನಿ. ಅಲ್ಲಿ ಹೋಗ್ಬಿಟ್ಟು ನನಗೆ ಸುಸ್ತಾಗೋಗುತ್ತೆ, ಬಿದ್ದೋದಾಗ ಓಡ್ ಬಂದು ಭವ್ಯ ಅವ್ರು ನನ್ನನ್ನು ಎತ್ತಿರ್ತಾರೆ. ನನಗೆ ಅಲ್ಲಿ ನಂಗೆ ಅದು ಗೊತ್ತಾಗಿಲ್ಲ, ಆಚೆ ಕಡೆ ಬಂದ್ಮೇಲೆ ನೋಡಿದಾಗ ಗೊತ್ತಾಯಿತು. ಆ್ಯಂಡ್ ನಾನು ಸ್ವರ್ಗಕ್ಕೆ ಬಿಗ್ ಬಾಸ್ ಮನೆ ಒಂದಾದ್ಮೇಲೆ ನನಗೆ ಫಸ್ಟ್ ಕ್ಲೋಸ್ ಆಗಿದ್ದ ವ್ಯಕ್ತಿನೇ ಭವ್ಯ. ಅವ್ರು ಹೆಂಗೆ ಅಂದರೆ ದೂರದಿಂದ ನೋಡ್ಬೇಕಾದ್ರೆ she looks over attitude ಅನಿಸುತ್ತೆ, ಮೆಚ್ಯೂರ್ಡ್ ಅನಿಸುತ್ತೆ, ಹಂಗೆ ಅಂದ್ಕೊಂಡಿದ್ದೆ.
ಹ್ಮ್ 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 ಓಕೆ.
ಬಟ್ ನಾನು ಅವಳನ್ನ ಮಾತಾಡಿಸಿ ಅವ್ರ ಜೊತೆ ಕ್ಲೋಸ್ ಆದಮೇಲೆ I like her so much. ನಂಗೆ ಆ ಮನೆಯಲ್ಲಿ ಒಂದು ತುಂಬ ಇಷ್ಟ ಅಂತಾರೆ ಅವಳು ಒಬ್ಳು ಭವ್ಯನೂ ಕೂಡ. ಒಂದು ಮಗು ಮನಸ್ಸಿದೆ ಅವಳಿಗೆ, she is very cute, cute ಕ್ಯೂಟಾಗಿರ್ತಾಳೆ. ಮೀನ್ವೈಲ್ ಅಷ್ಟೇ ಮೆಚೂರಿಟಿನೂ ಇದೆ, ಅಷ್ಟೇ ಕ್ಯೂಟ್ ಕ್ಯೂಟಾಗಿರ್ತಾಳೆ.
ಯಮುನಾ.
ಯಮುನಾ ಮೇಡಮ್ ಒಂಥರ ಒಂದು ನವಿಲಿಗೆ ಹೋಲಿಸ್ಬೋದು ಅವರನ್ನು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ, ಅಷ್ಟೇ ಕೇಪಬಿಲಿಟಿ ಇದೆ, ಎಲ್ಲ ವಿಷಯದಲ್ಲೂ ಕ್ಯಾಲಿಬರ್ ಇರುವಂಥ ವ್ಯಕ್ತಿಯವರು.
ಧನ್ರಾಜ್ ಆಚಾರ್.
ಧನರಾಜ್ ಅವ್ರಿಗೆ ತುಂಬ ಹಿಡನ್ ಟ್ಯಾಲೆಂಟ್ಸ್ ಇದೆ. ಅದನ್ನೆಲ್ಲ ನಾನು ನೋಡಿದ್ದು ಅವ್ರ ಕಳಪೆ ಅಂತ ತಗೊಂಡು ನಾನು ಉತ್ತಮ ಅಂತ ಬರ್ಕೊಂಡು ಒಳಗಡೆ ಎಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿರ್ತಾರೆ, ಎಲ್ಲರೂ ಎಂಟರ್ಟೈನ್ ಮಾಡ್ತಿರ್ತಾರೆ ಒಳಗಡೆ ಇದ್ದಾಗ. ಸೊ ಅಷ್ಟು ಟ್ಯಾಲೆಂಟ್ ಇದೆ ಧನರಾಜ್ ಅವ್ರಿಗೆ. ಅವರು ಅದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡು ಅವರು one of the top 5 ಕಂಟೆಸ್ಟೆಂಟಲ್ಲಿ ಇರ್ತಾರೆ.
ಉಗ್ರಂ ಮಂಜು.
ಮಂಜಣ್ಣ ಲೈಕ್ ತುಂಬ ಭಾವನಾತ್ಮಕವಾಗಿ ಅಂತ ಹೋಗ್ಬೇಕಂದ್ರೆ ಅವ್ರು 3 ಜನ ತಂಗಿದಿರಿದ್ದಾರೆ, ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ಆ್ಯಂಡ್ ತುಂಬ ಎಮೋಷ್ನಲ್ ಕೂಡ ಅವರು, ಅಷ್ಟೇ ಉಗ್ರಂ ಕೂಡ ಹೌದು.
ಹ್ಮ್ ಹ್ಮ್
ಟಾಸ್ಕ್ ಅಂತ ಬಂದಾಗ ಎಕ್ಸ್ಟ್ರೀಮ್ ಲೆವೆಲ್ ಅಗ್ರೆಸಿವ್ ಆಗು ಆಡ್ತಾರೆ, ಸಮ್ಟೈಮ್ಸ್ ಗ್ರೇ ಏರಿಯಾ ಹುಡ್ಕೊಂಡು ಫನಿ ಫನಿ ಆಗು ಆಡ್ತಾರೆ. ಎಲ್ಲ ವ್ಯಕ್ತಿತ್ವಗಳನ್ನು ಹೊಂದಿರುವಂಥ ವ್ಯಕ್ತಿ ಮಂಜಣ್ಣ.
ಹಂಸ ಹಂಸ ಅವರು.
ಹಂಸ ಅವರು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಫಸ್ಟ್ ಕ್ಯಾಪ್ಟನ್ ಆಗೋದೆ ಅವರು. ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಕ್ಯಾಪ್ಟನ್ ಮಾಡಿರ್ತೀವಿ. And she is very strong lady. ಅವ್ರಿಗೆ ಇನ್ನೂ ಸ್ವಲ್ಪ ದಿನ ಅವಕಾಶಗಳಿದ್ದರೆ ಅವ್ರನ್ನ ತುಂಬ ಚೆನ್ನಾಗಿ ಪ್ರೂವ್ ಮಾಡ್ಕೋತಾ ಇದ್ರು. She is very strong as well and ಎಲ್ಲರನ್ನೂ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ, ಎಲ್ಲರ ಹತ್ರನೂ ಹೊಂದಾಣಿಕೆ ತುಂಬ ಚೆನ್ನಾಗಿತ್ತು ಸ್ಟಾರ್ಟಿಂಗಲ್ಲಿ ನಾನು ನೋಡಿದಾಗೆ. ಬಟ್ ನರ್ಕ ಅಂತ ಬಂದಾಗ ಅಯ್ಯೋ ನಂಗೆ ಅದು ಬೇಡಪ್ಪ ಅಂತ ಅನ್ಕೋತಿದ್ರು. ಬಟ್ ನರ್ಕ ಅನ್ನೋದು ಕಾನ್ಸೆಪ್ಟೇ ಹೋದ್ಮೇಲೆ she was literally happy.
Gautami.
Gautami ಅವರು ಆ್ಯಕ್ಚುಲಿ ನಾನು ಒಳಗಡೆ ನೋಡಿದಾಗ ಸ್ವಲ್ಪ ಸೈಲೆಂಟ್ ಆಗಿದ್ರು.
ಹ್ಮ್ ಹ್ಮ್
ಅವ್ರು ಅವ್ರದ್ದೇ ಆದ ರೀತಿನಲ್ಲಿ ಒಂದು ಬಿ ಪಾಸಿಟಿವ್ ಅನ್ನೋ ಥರ ತುಂಬ ತಾಳ್ಮೆಯಿಂದ ಆಟ ಆಡ್ತಾ ಇದ್ದಾರೆ. ಅದು ಈಗ ಸ್ವಲ್ಪ ಓಪನ್ ಅಪ್ ಆಗ್ತಿದ್ದಾರೆ. ಈಗ ಕೆಲವೊಂದು ಮಾತಾಡದೇ ಇರೋರು ಸೈಲೆಂಟ್ ಆಗಿದ್ದವರು ಓಪನ್ ಅಪ್ ಆಗಿ ಮಾತಾಡ್ತಾ ಇದ್ದಾರೆ.
Trivikram.
Vicky is very strong mentally, physically, literally ಎಲ್ಲ ಯಾವಾಗ ಏನು ಮೂವ್ಸ್ ತೊಗೋಬೇಕು ಅನ್ನೋದು ತುಂಬ ಚೆನ್ನಾಗಿ ಕ್ಲಾರಿಟಿ ಇರೋ ವ್ಯಕ್ತಿ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ, ಎಲ್ಲಿ ಕೂಲಾಗಿರಬೇಕು ಅಲ್ಲಿ ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ. ಆ್ಯಂಡ್ ಯಾವ ಸಿಚುಯೇಷನ್ನಲ್ಲಿ ನಾನು ಈ ಆ್ಯಕ್ಟಿವಿಟೀಸ್ ಅಂತ ಬಂದಾಗ ಇಲ್ಲಿ ನಾನು ವಿನ್ ಆಗ್ಬೋದು ಅನ್ನೋದವರಿಗೆ ತುಂಬ ಚೆನ್ನಾಗಿ ಕ್ಲಾರಿಟಿ ಇರುವಂಥ ವ್ಯಕ್ತಿ ಆ ಮನೆಯಲ್ಲಿ.
ರಂಜಿತ್.
ರಂಜಿತ್ ಪಾಪ ಅವ್ರಿಗೆ ಇನ್ನೂ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಸಿಕ್ಕಲಿಲ್ಲ.
ಅವಕಾಶ ಸಿಕ್ಕಿಲ್ಲ.
ಅನ್ಫಾರ್ಚುನೇಟ್ಲಿ ಅದು ನಂಗೆ ತುಂಬ ಬೇಜಾರಾಗುತ್ತೆ. ತುಂಬ ಡ್ರೀಮ್ಸ್ಗಳನ್ನ ಇಟ್ಕೊಂಡು ಬಂದಿದ್ರು. ನಾನು ಅವ್ರ ಜೊತೆ ಮಾತಾಡಿದಾಗ ಆಚೆ ಹೋದ್ಮೇಲೆ ನಾನು ಸಿನಿಮಾ ಮಾಡಬೇಕು, ನನ್ನ ಟೀಮ್ ರೆಡಿ ಇದೆ ಅಂತೆಲ್ಲ ಹೇಳಿದರು. ಅದು ಇನ್ನೂ ಸ್ವಲ್ಪ ದಿನ ಇದ್ದಿದ್ದಿದ್ರೆ ಅವರಿಗೆ ತುಂಬ ಚೆನ್ನಾಗಿ ಆ ವೇದಿಕೆ ಯೂಸ್ ಆಗ್ತಿತ್ತು.
ಚೈತ್ರ ಕುಂದಾಪುರ.
ನಮ್ಮ ಚೈತ್ರ ಮಹಾತೆ ಅವಳಿಗೆ ಅಸ್ತ್ರ ಬಂಡವಾಳ ಅಂದರೆ ಅಸ್ತ್ರ ಸಖತ್ತಾಗಿ ಮಾತಾಡ್ತಾರೆ.
ಬಂಡವಾಳ. ಹಾಂ.
ಆ ಒಂದು ಭಾಷೆ ಅಲ್ಲಿರೋರ್ಗೆ ಯಾರಿಗೂ ಬರಲ್ಲ. ಆ ಒಂದು ಎಕ್ಸಾಂಪಲ್ಸ್ ಕೊಟ್ಕೊಂಡು ಉದಾಹರಣೆ ಕೊಟ್ಕೊಂಡು ಮಾತಾಡ್ತಾರಲ್ಲ, ಸಖತ್ತಾಗಿ ಮಾತಾಡ್ತಾರೆ.
ಲಾಯರ್ ಜಗದೀಶ್.
ಜಗದೀಶ್ ಅವರು ಕಂಟೆಂಟ್ ಕಿಂಗ್ ಅಂತಾನೆ ಹೆಸರು ಕೊಟ್ಬಿಟ್ಟಿದ್ರು ಎಲ್ಲರೂ.
ಹ್ಞೂ ಹ್ಞೂ
ಎರಡು ಥರ ಅವರಿಗೆ ಕ್ಯಾಲಿಬರ್ ಇದೆ. ಮೀನ್ವೈಲ್ ಎಂಟರ್ಟೈನು ಮಾಡೋ ಕ್ಯಾಲಿಬರ್ ಇದೆ, ಅಷ್ಟೇ ಆರೋಗೆಂಟ್ ಮಾಡಿ ಪ್ರೊವೋಕ್ ಮಾಡುವಂಥ ಕ್ಯಾಲಿಬರ್ ಎರಡೂ ಇದೆ ಅವ್ರಿಗೆ, ಬ್ಯಾಲೆನ್ಸಿಂಗ್.
ವ್ಯಕ್ತಿನವರು. ಗೋಲ್ಡ್ ಸುರೇಶ್.
ಸುರೇಶ್ ಅಣ್ಣ is like is also emotional actually. ನೋಡೋಕೆ ಹಂಗೆ ಕಾಣಿಸಲ್ಲ, ತುಂಬ ವಿಲನ್ನಾಗಿ ಕಾಣಿಸ್ತಾ ಇದ್ರು. ಬಟ್ ಆ್ಯಕ್ಚುಲಿ ತುಂಬ ಒಳ್ಳೆಯವರು ಆ್ಯಂಡ್ ಕ್ಯಾಲಿಬರ್ ಇದೆ. ಅವರು ಕೂಡ ಎಲ್ಲೋ ಒಂದು ಫೀಲ್ ಇತ್ತು, ಈ ಸೆಲೆಬ್ರಿಟೀಸ್ಗಳ ಮಧ್ಯದಲ್ಲಿ ನಾನು ಕಳೆದೋಗ್ಬಿಟ್ಟಿದ್ದೀನಿ ಅನ್ನೋ ಭಯ ನನಗೆ ಆಗ್ತಾ ಇದೆ ಅಂತ ತುಂಬ ಫೀಲ್ ಮಾಡ್ಕೋತಾ ಇದ್ರು. ಹೋಗ್ತಾ ಹೋಗ್ತಾ ಮನೆಗೆ ಹೊಂದ್ಕೊಂಡೋದ್ರು, ಯಾರಿಗೂ ಏನು ಕಡಿಮೆ ಇಲ್ಲ, ನಾನು ಆಟ ಆಡಬಲ್ಲೆ ಅಂತ ಅವ್ರನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ ಮನೆಯಲ್ಲಿ.
ಮಾನಸ.
ನಮ್ಮ ಮಾನು ಶೀಸ್ ಕ್ಯೂಟ್. ಆ್ಯಕ್ಚುಲಿ ನಂಗೆ ಅವಳೆಲ್ಲರಿಗಿಂತ ಚಿಕ್ಕ ಹುಡುಗಿ ಅವಳೇ ಇದ್ದಿದ್ದು ಇಡೀ ಮನೆಯಲ್ಲಿ. ಶೀಸ್ 2000 ಕಿಡ್ ಏನೋ ಪಾಪ. ತುಂಬ ಎಂಟರ್ಟೈನಿಂಗ್ ಆಗಿರ್ತಾಳೆ, ಎಲ್ಲರೂ ನಗಿಸ್ತಾ ಇದ್ಲು. ಅವಳು ಇದ್ದಿದ್ದ ಕಡೆ ಎಲ್ಲನೂ ನಗ್ತಾ ಇದ್ರು. ಅಷ್ಟೇ ಬೇಗ ಕೋಪ ಮಾಡ್ಕೋತಾಳೆ. ಮುದ್ದು ಮುದ್ದು ಹುಡುಗಿ, ಒಂದು ಹಳ್ಳಿ ಸೊಗಡಿನ ಬೆಡಗಿ ಅದು.
ಬಟ್ ಅವರು ಮಾತು ಎಲ್ಲೋ ಒಂದು ಕಡೆ ನಿಮಗೆ ಹರ್ಟ್ ಆಗ್ತಿತ್ತಾ? ಯಾಕೆಂದರೆ ಒಂಥರ ಹೆಂಗೆ ಪದಗಳು ಒಂದು ಹೆಣ್ಣಾಗಿ ತುಂಬ ಇಷ್ಟು ಲೆವೆಲ್ಲಿಗೆ ಮಾತಾಡಬಾರ್ದು ಅಂತ ಅನಿಸ್ತಿತ್ತಾ ಆ ಟೈಮಲ್ಲಿ?
ಮಾನ್ಸ ಕೇಳಿಸ್ಕೊ, ನೀನು ನಂಗೆ ಹರ್ಟ್ ಮಾಡಿದ್ಯಾ ತಾನೇ, ಏನೇನೋ ಮಾತಾಡಿದ್ಯಲ್ಲ, ಬಾ ಸಾರಿ ಕೇಳು. ಆ್ಯಕ್ಚುಲಿ ಹೌದು, ಒಂದೊಂದ್ಸಲ ಜೋರು ಜೋರಾಗಿ ಮಾತಾಡ್ತಿದ್ಲು, ಯಾಕೆ ಅಂತ ನನಗೆ ಆಶ್ಚರ್ಯ. ಅಲ್ಲಿ ವಿಷಯನೇ ಇರ್ತಾ ಇರಲಿಲ್ಲ. ನಾನು ಅವಳ ಮೇಲೆ ಜಗಳನೂ ಆಡ್ತಿಲ್ಲ. ನಾನು ಇಲ್ಲಿ ಯಾರೋ ಮಂಜನ ಜೊತೆ ಶಿಶಿರ್ ಜೊತೆ ಜಗಳ ಆಡ್ತಿರ್ಬೇಕಾದ್ರೆ ಅವಳು ಏನು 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 ಅಂತ ಬರ್ತಾರೆ. ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ ಅಂತ ನಾನು ಅದೇ ಹೇಳಿದೆ, ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ, ನೀನು ಯಾಕೆ ಬರ್ತಾ ಇದೀಯಾ ಇಲ್ಲಿ ಅಂತಂದಾಗ, ಓ ನೀನು ನನಗೆ ಹೇಳ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಒಂದ್ಸಲ ಮೋಕ್ಷಿ ಗೌತಮಿ ಅವಳು ನಿನಗೆ ಹೇಳ್ತಿಲ್ಲ ಬಾ ಅಂದಾಗ ಸಮಾಧಾನ ಮಾಡ್ಕೊಂಡು ಹೋಗಿದ್ದುಂಟು. ಕೆಲವೊಮ್ಮೆ ಹೋಗೆಲ್ಲೇ ಬಾರೆಲೆ ಅಂತೆಲ್ಲ ಅಂದ್ರು, ನನ್ನ ಬಾಯಲ್ಲೂ ಹಂಗೆ ಬಂತು.
ಹೌದು ಹೌದು
ಇಮಿಡಿಯೇಟ್ ಜಗದೀಶ್ ಸರ್ ಅವನು ನೋ ಹಂಗೆಲ್ಲ ಮಾತಾಡಬೇಡ ನೀನು ಅಂತ ಅವ್ರು ನನಗೆ ಸಮಾಧಾನ ಮಾಡಿದ್ರು. ಆಮೇಲೆ ಮಾನ್ಸ ನೀನು ಟಾಪಿಕಲ್ಲೇ ಇಲ್ಲ, ನಿನ್ ಬಂದೇ ಇಲ್ಲ, ನಾನು ನಿನ್ನ ವಿಷಯಕ್ಕೆ ಬಂದಿಲ್ಲ ಜಗಳಾಡೋಕ್ಕೆ, ಸುಮ್ಮನೆ ಹೋಗ್ಬಿಡು ಅಂತ ಹೇಳಿ ಸಮಾಧಾನ ಮಾಡಿದ್ದು.
ಹೌದು. ಹ್ಞೂ ಮೇಡಮ್, ನಾನು ಯಾರನ್ನೋ ಒಬ್ಬರ ಹೆಸರು ಬಿಟ್ಟೆ. ನೆಕ್ಸ್ಟ್ ನೀವೇ ತಗೊಳ್ಳಿ ಹೆಸರು ಅವ್ರ ಬಗ್ಗೆ.
ಧರ್ಮ.
ಇಲ್ಲ, ಇನ್ನೊಬ್ಬರ ಹೆಸರು ಬಿಟ್ಟೆ, ಶಿಶಿರ್.
ಶಿಶಿರ್.
ಹಾಂ, ಇಲ್ಲ,
ಶಿಶಿರ್ ಯಾ ಹೇಳಿ.
ಆ್ಯಕ್ಚುಲಿ ನೀವು ಇವ್ರನ್ನೇ ಹೇಳ್ತೀರಾ ಅಂದ್ಕೊಂಡೆ. ಆ್ಯಕ್ಚುಲಿ ಇಬ್ಬರನ್ನ ಬಿಟ್ಟಿದ್ದೆ ಅದಕ್ಕೆ ಅಂತಾನೆ. ನೀವು ಯಾರನ್ನ ಹೇಳ್ತೀರಾ ನೋಡೋಣ ಅಂತ.
ಓಕೆ,
ಶಿಶಿರ್ ಬಗ್ಗೆ.
ನಾನು ನರ್ಕದಲ್ಲಿದ್ದಾಗ ಆ್ಯಕ್ಚುಲಿ ತುಂಬ ಕ್ಲೋಸ್ ಆಗಿದ್ದಿದ್ದು ವ್ಯಕ್ತಿ ಶಿಶಿರ್ ಅವರು.
ಹ್ಞೂ
He was very supportive. ಭಾಷೆಯಲ್ಲಿ ತುಂಬ ಸ್ಪಷ್ಟತೆ ಇದೆ. ಅವ್ರು ಕ್ಯಾಪ್ಟನ್ ಆದಾಗ ನಾನು ತುಂಬ ಖುಷಿ ಪಟ್ಟಿರ್ತೀನಿ. ಬಟ್ ಕ್ಯಾಪ್ಟನ್ ಆಗಿದ ತಕ್ಷಣ ಫಸ್ಟ್ ಅವ್ರು ಬಂದು ನನ್ನನ್ನೇ ನಾಮಿನೇಟ್ ಮಾಡ್ತಾರೆ. ಅದು ಯಾಕೆ ಅನ್ನೋದು ನನಗೆ ಇವತ್ತಿಗೂ ಕ್ವಶನ್ ಮಾರ್ಕು. ನಾನು ಅದನ್ನ ಪ್ರತಿ ಸಲ ಜಗಳ ಆಡ್ತಿದ್ದೆ. ಅದನ್ನ ಹೊರತುಪಡಿಸಿ is very good. ಎಲ್ಲರೊಟ್ಟಿಗೆ ಒಂದು ಒಳ್ಳೆ ಬಾಂಧವ್ಯನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅವ್ರಿಗೆ ಬೈದ್ರೂ ಅವ್ರ ಆಪೋಸಿಟಾಗಿ ಇದ್ದವ್ರ ಹತ್ರನೂ ಅವ್ರು ಹೋಗಿ ಚೆನ್ನಾಗೇ ಮಾತಾಡ್ತಾರೆ. ಆ ಒಂದು ಕ್ಲಾರಿಟಿಯಿಂದ ಇರ್ತಾರೆ. Shishir is good, actually good. ಎಲ್ಲರೂ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ಮನೇಲಿ. ಆ್ಯಂಡ್ ಅವ್ರಿಗೆ ಪ್ಲಸ್ಸೇ ಅವ್ರ ಭಾಷೆ, ಆ ಲ್ಯಾಂಗ್ವೇಜ್ ಸಕ್ಕತ್ತಾಗಿ ಮಾತಾಡ್ತಾರೆ.
ಲ್ಯಾಂಗ್ವೇಜ್. ಅದ್ಭುತವಾದ ಕನ್ನಡ ಮಾತಾಡ್ತಾರೆ.
ಅದ್ಭುತವಾದ ಕನ್ನಡ ಮಾತಾಡ್ತಾರೆ. ಬಹುಶಃ ಅವರು ನನ್ನ ತಂದೆಯವರಿಂದ ಅಂತ ಹೇಳಿದರು. ಅವರು ಅಪ್ಪ ಅಮ್ಮ ತುಂಬ ಒಳ್ಳೆ ಬುದ್ಧಿ ಕಲಿಸಿದ್ದಾರೆ ಅವರಿಗೆ.
ಹ್ಮ್ ಹ್ಮ್
ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಅದ್ಭುತವಾದ ಡ್ಯಾನ್ಸರ್ ಕೂಡ, ಅದ್ಭುತವಾದ ಕಲಾವಿದ.
ಓಕೆ. ಹ್ಮ್.
ಆ್ಯಂಡ್ ಅವ್ರ ಫೇಸಲ್ಲಿ ಎಕ್ಸ್ಪ್ರೆಷನ್ ಸಕ್ಕತ್ತಾಗಿ ಕೊಡ್ತಾರೆ. ನಾನು ತುಂಬ ಸಲ ಕಾಂಪ್ಲಿಮೆಂಟ್ ಕೊಟ್ಟಿದ್ದೀನಿ, ನಿಮ್ಮದು ತುಂಬ ಎಕ್ಸ್ಪ್ರೆಸಿವ್ ಫೇಸು ಶಿಶಿರ್ ಅಂತ. ಅವರು ಫೇಸಲ್ಲಿ ತುಂಬ ಅದ್ಭುತವಾದ ಎಕ್ಸ್ಪ್ರೆಷನ್ಸ್ಗಳನ್ನ ಕೊಡ್ತಾರೆ ಡ್ಯಾನ್ಸ್ ಎಲ್ಲ ಮಾಡ್ಬೇಕಾದ್ರೆ. ನಂಗೆ ಭಾಳ ಇಷ್ಟ ಆಗ್ತಿತ್ತು ಅದು. ಅದು ಬಿಟ್ಟರೆ ಎಸ್ is good.
ಇಷ್ಟು ಕಂಟೆಸ್ಟೆಂಟ್ಗಳಲ್ಲಿ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲಪ್ಪ ಅವರು, ಎಲ್ಲೂ ಇಷ್ಟನೇ ಆಗಲಿಲ್ಲ ಅವ್ರದ್ದು, ಯಾವ ಇದು ಇಷ್ಟನೇ ಆಗಲಿಲ್ಲ ಅನ್ನೋ ಕಂಟೆಸ್ಟೆಂಟ್ ಯಾರು ಇದ್ದಾರೆ?
ಆ ಥರ ಇಷ್ಟ ಆಗದೆ ಇರೋವಂಥವ್ರು ಯಾರೂ ಇಲ್ಲ ಸರ್, ಆ್ಯಕ್ಚುಲಿ ಯಾರೂ ಇಲ್ಲ.
ಯಾರು ಇಲ್ಲ.
ನನಗೆ ನಾಮಿನೇಷನ್ ಅಂತ ಮಾಡ್ಬೇಕಾದ್ರೆ ಮಾತ್ರ ಅವ್ರ ಮೇಲೆ ಕೋಪ ಬರ್ತಿತ್ತು, ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೊಬಿಡ್ತಿದ್ದೆ.
ಹ್ಮ್.
ಯಾಕೆಂದರೆ ಎಲ್ಲ ಒಬ್ರಿಗಿಂತ ಒಬ್ರು ಬೆಟರ್ ಆಗಿರುವಂಥವ್ರು ಇದ್ದಾರೆ, ಯಾರು ಇಷ್ಟ ಆಗದೆ ಇರೋವಂಥವ್ರು ಯಾರೂ ಇಲ್ಲ.
ಅಲ್ಲ, ಅಟ್ಲೀಸ್ಟ್ ಈಗ ನನ್ನ ಆಟಿಟ್ಯೂಡ್ ಇವ್ರು ಮ್ಯಾಚೇ ಆಗಲ್ಲಪ್ಪ. ಈಗ ಆಲ್ಮೋಸ್ಟ್ ಎಲ್ರಿಗೂ ಅಷ್ಟೇ. ಈಗ ನಿಮ್ಮದೇ ಆದ ಒಂದು ಇದಿರುತ್ತೆ, ಮೀನ್ಸ್ ಟೇಸ್ಟ್ ಇರುತ್ತೆ, ನಿಮ್ಮದೇ ಆದ ಒಂದು ಥಿಂಕಿಂಗ್ ಇದಿರುತ್ತೆ. ಸೊ ಈ ನಿಮ್ಮ ವೇವ್ ಲೆಂತ್ಗೆ ಇಂಥವ್ರು ಮ್ಯಾಚ್ ಆಗ್ತಿರ್ಲಿಲ್ಲ, ಸೊ ಅವ್ರು ಎಲ್ಲದಕ್ಕೂ ಆ ಥರ ಮಾತಾಡ್ತಾ ಇದ್ರು ಅನ್ನೋರು.
ಬಹುಶಃ ನಾನು ಅವ್ರನ್ನ ಇಷ್ಟಪಟ್ಟಿಲ್ಲ ಅಂತಿಲ್ಲ, ನಾನು ಅವ್ರಿಗೆ ತುಂಬ ರೆಸ್ಪೆಕ್ಟ್ ಮಾಡ್ತಿದ್ದೆ. ನಾನೇ ಪ್ರತಿ ಸಲ ಹೋಗ್ಬಿಟ್ಟು ಅವ್ರನ್ನ ನಂದೇ ಪ್ರಯತ್ನ ಇರ್ತಿತ್ತು ಅವ್ರನ್ನ ಮಾತಾಡ್ಸೋದು. ನಾನೇ ಹೋಗಿ ಒಂದು ಕಾಂಪ್ಲಿಮೆಂಟ್ ಕೂಡ ಕೊಟ್ಟಿರ್ತೀನಿ, ನಿಮ್ಮ ನಗು ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ಅವ್ರು ಇಷ್ಟ ಆಗ್ತಿದ್ರು. ನನಗೆ ನಾನು ಅವ್ರನ್ನ ಯಾವತ್ತೂ ಹೇಟ್ ಮಾಡಲಿಲ್ಲ. ಬಟ್ ಅವ್ರಿಗೆ ನನ್ನ ಕಂಡ್ರೆ ಇಷ್ಟ ಇರಲಿಲ್ಲ ಅಂತ ಅನಿಸ್ತು. ಬಹುಶಃ ಒಂದು ವ್ಯಕ್ತಿಗೆ ಆ ಮನೇಲಿ ನನ್ನ ಕಂಡ್ರೆ ಇಷ್ಟ ಇರಲಿಲ್ಲ ಅಂತ ನನಗನ್ಸಿದ್ದು ಗೌತಮಿ ಅವ್ರಿಗೆ ಅಂತ ಅನಿಸುತ್ತೆ.
ಓಕೆ.
ಅವರು ಪ್ರತಿ ಸಲ ನನ್ನ ಹೆಸರೇ ತಗೋತಿದ್ರು ಡೇ ಒನ್ನಿಂದ, ಅಂದರೆ ಫಸ್ಟ್ ಸೆಕೆಂಡ್ ಡೇನೇ ನಾಮಿನೇಷನ್ಸ್ ಅಂತ ಬಂದಾಗಿಂದನೂ ನಾನು ಆಚೆ ಬರೋ ದಿನದವರೆಗೂ ನಾಮಿನೇಷನ್ಸ್ ಅಂತ ಬಂದಾಗ ಆಲ್ವೇಸ್ ನನ್ನ ಹೆಸರೇ ತಗೋತಾ ಇದ್ರು. ಬಟ್ ಮಧ್ಯದಲ್ಲಿ ಒಂದ್ಸಲ ನನ್ನ ಸೇಫ್ ಕೂಡ ಮಾಡಿದ್ದಾರೆ. ಒಂದು ಇಮ್ಯುನಿಟಿ, ನಾನು ಗೌತಮಿ ಆ್ಯಂಡ್ ವಿಕ್ರಮ್ ಅವರು ಆಟ ಆಡ್ತಿರ್ಬೇಕಾದ್ರೆ ಒಂದು ಟಾಸ್ಕಲ್ಲಿ ನಾವು ಮೂರು ಜನ ವಿನ್ ಆಗ್ತೀವಿ. ಅದರಲ್ಲಿ ಇಮ್ಯುನಿಟಿ ಕಾರ್ಡ್ ತಗೊಳ್ಳೋಂಥ ಆಪ್ಷನ್ ಇರುತ್ತೆ. ಅದರಲ್ಲಿ ವಿಕ್ರಮ್ ಹೇಳ್ತಾರೆ, ಅನು ಸೇಫ್ ಮಾಡೋಣ, ನಾಮಿನೇಷನ್ಸ್ ಸೇಫ್ ಮಾಡುವಂಥ ಒಂದು ಕಾರ್ಡ್ ಅದು.
ಹ್ಮ್.
ಅದ್ರಲ್ಲಿ ಅನುನ ಸೇಫ್ ಮಾಡೋಣ ಅಂತ ವಿಕ್ರಮ್ ಹೇಳ್ತಾರೆ. ಗೌತಮಿಯ ಸ್ಟಾರ್ಟಿಂಗಲ್ಲಿ ಒಪ್ಕೊಳ್ಳೋದಿಲ್ಲ ಅದಕ್ಕೂ. ಇಲ್ಲ ವಿಕ್ರಮ್ ನೀವು ಚೆನ್ನಾಗಿ ಆಡಿದ್ದೀರಾ, ಈಗ ನಾನು ವಿಕ್ಕಿ ಇಬ್ರು ನಾಮಿನೇಟ್ ಆಗಿರ್ತೀವಿ, ವಿಕ್ಕಿನ ಸೇಫ್ ಮಾಡಬೇಕು ಅಂತಾರೆ. ಅಲ್ಲೂ ಕೂಡ ನನ್ನ ಹೆಸರು ಫಸ್ಟ್ ಬರಲ್ಲ ಅವ್ರ ಬಾಯಿನಲ್ಲಿ ವಿಕ್ಕಿ ಹೇಳೋದು. But finally she will accept, ನಾನು ಅನು ಸೇಫ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದೊಂದು ಗ್ರ್ಯಾಟಿಟ್ಯೂಡ್ ಇದೆ ಅವ್ರ ಮೇಲೆ. ಅದು ಬಿಟ್ಟರೆ ಪ್ರತಿ ಸಲ ನಾನು ಅವ್ರನ್ನ ತುಂಬ ಚೆನ್ನಾಗಿ ಮಾತಾಡ್ಸೋಕೆ ಪ್ರಯತ್ನ ಪಡ್ತಿದ್ದೆ. ನಂದೇ ಎಫರ್ಟ್ಸ್. ಈಗ ಅವ್ರು ನನಗೆ ಹರ್ಟ್ ಮಾಡಿದ್ರು, ಕಳಪೆ ನಾಮಿನೇಷನ್ ಫೇಕ್ ಏನೇ ಬಂದರೂ ಪ್ರತಿ ಸಲ ಫೇಕ್ ಅಂತ ಬಂದಾಗಲೂ ಅನುಷಾ ಅಂತ ಅನ್ನೋರು, ಕಳಪೆ ಅಂತ ಬಂದಾಗಲೂ ಅನುಷಾ ಅಂತ ಹೇಳ್ತಾಯಿದ್ರು.
ನೀನು ಕೊಡುವೆ,
ನಾವು ಈ ಮನೆಯಿಂದ ಯಾರು ಹೊರಗೆ ಹೋಗ್ಬೇಕು ಅಂತ ಬಂದಾಗಲೂ ಅನುಷಾ ಅಂತಾನೆ ಹೇಳ್ತಿದ್ರು. ಅದು ಯಾಕೆ ಅನ್ನೋದು ನನಗೆ ಇವತ್ತಿಗೂ ಗೊತ್ತಿಲ್ಲ. ಅದು ಯಾಕೆ ಅಂತ ಇವತ್ತಿಗೂ ನಂಗೆ ಅರ್ಥ ಆಗಲಿಲ್ಲ. ಬಹುಶಃ ಅವ್ರಿಗೆ ನಾನು ಇಷ್ಟ ಇಲ್ವೇನೋ ಅಂತ ಅನ್ನಿಸ್ತು. ಅದು ಹೊರತುಪಡಿಸಿದ್ರೆ ಕೆಲವೊಮ್ಮೆ she was caring. ನಂಗೆ ಒಂದೊಂದ್ಸಲ ಆಯಿಲ್ ಅಪ್ಲೈ ಮಾಡಿಕೊಟ್ಟಿದ್ದಾರೆ. ನಾನು ಹೋಗಿ ಮಾತಾಡ್ಸಿದ್ರೆ ಚೆನ್ನಾಗಿ ಮಾತಾಡ್ತಿದ್ರು ಅಷ್ಟೇ. ಅದೊಂದು ನನಗಿಷ್ಟ ಇಲ್ಲ ಅಂತಿಲ್ಲ, ನನಗಿಷ್ಟ ಅವ್ರು ಕಂಡ್ರೆ, ಅವ್ರಿಗಿಷ್ಟ ಇಲ್ಲ.
ಬಟ್ ಅವ್ರಿಗೆ ಇಷ್ಟ ಇಲ್ದಿರ್ಬೋದು ಅಂತ.
ಇಷ್ಟ ಇಲ್ದಿರ್ಬೋದು ಅನ್ನೋ ಒಂದು ಕ್ವಶನ್ ಮಾರ್ಕ್ ಇದೆ ನನಗೆ. ಅವ್ರ ಹತ್ರ ಮಾತಾಡಿದ್ಮೇಲೆ ಗೊತ್ತಾಗುತ್ತೆ.
ನೆಕ್ಸ್ಟ್ ಅವ್ರು ಬಂದಾಗಲೇ ಆನ್ಸರ್ ಕೊಡ್ಬೇಕು ಅವರು.
ಅಷ್ಟೇ.
ಏನು ಹೇಳ್ತೀರಿ?
ಧರ್ಮ ಅವರು ಸರ್ ಅದು ಸುಲಭದ ಮಾತಲ್ಲ, ಸ್ವಲ್ಪನೂ ಕೋಪ ಮಾಡ್ಕೊಳ್ದೆ ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡ್ಕೊಂಡು 50 ದಿನ ಆ ತಾಳ್ಮೆನ ಮೇಂಟೈನ್ ಮಾಡಿರೋದು ಬಹುಶಃ ಧರ್ಮ ಅವರೇ. ನಾನು ಇನ್ಫ್ಯಾಕ್ಟ್ ನಾನು ತುಂಬ ಸೈಲೆಂಟೆ, ನಾನು ಅಷ್ಟೊಂದೆಲ್ಲ ಏನು ಜಗಳ ಆಡೋ ವ್ಯಕ್ತಿ ಅಲ್ಲ, ಆದರೂ ಕೆಲವೊಮ್ಮೆ ರಿಯಾಕ್ಟ್ ಮಾಡಿದ್ದೀನಿ, ತಡ್ಕೊಳಕ್ಕಾಗದೆ ರಿಯಾಕ್ಟ್ ಮಾಡಿದ್ದೀನಿ. ಬಟ್ ಧರ್ಮ ಅವರು ಇವತ್ತರೆಗೂ ನಾನು ದೇವನಿಂದ ಏನು ನೋಡಿದ್ದೆ, ನಾನು ಹೊರಗಡೆ ಅವ್ರ ವ್ಯಕ್ತಿತ್ವ ಏನು ನೋಡಿದ್ದೆ, ಒಳಗಡೆನೂ ಅದನ್ನೇ ಕ್ಯಾರಿ ಮಾಡಿ ಇಷ್ಟು ದಿನಗಳಿದ್ದು ಅವ್ರು ಆಚೆ ಬಂದಿದ್ದು, ಅಷ್ಟು ಒಳ್ಳೆಯ ವ್ಯಕ್ತಿತ್ವ ಮೇಂಟೈನ್ ಮಾಡ್ಕೊಂಡ್ಬಂದ್ರು ಒಳಗಡೆ.
ಯಾವುದೋ ಒಂದು ವಿಚಾರದಲ್ಲಿ ನೀವು ಧರ್ಮ ಅವ್ರ ಜೊತೆ ಮುನಿಸ್ಕೋತೀರಿ. ಅಂದ್ರೆ ಅವರೇ ಪಾಪ ಸಾರಿ ಅಂತ ಕೇಳ್ತಾರೆ. ಒಂದ್ ವೇಳೆ ನನ್ನ ಮಿಸ್ಟೇಕ್ ಆಗಿದ್ರೆ I am extremely sorry ಅಂತೆಲ್ಲ ಕೇಳ್ತಾರೆ. ಬಟ್ ಆದ್ರೂ ನೀವು ಒಪ್ಕೊಳ್ಳಲ್ಲ, ಅಕ್ಸೆಪ್ಟ್ ಮಾಡೋದಿಲ್ಲ. ಅದು ಬೇಕಂತಾನೆ ಇನ್ನೂ ಸ್ವಲ್ಪ ಅವ್ರನ್ನ ಕಾಡಿಸ್ಬೇಕು ಅಂತ ಏನಾದ್ರು ಆ ಥರ ಮಾಡಿದ್ರ, ಅಥವಾ ರಿಯಲ್ ಆಗಿ ನಿಮ್ಗೆ ಬೇಜಾರಾಗಿತ್ತಾ?
ನಾನು ಇಂಟರ್ವ್ಯೂ ಶುರುನಲ್ಲಿ ಒಂದು ಮಾತು ಹೇಳ್ತೀನಿ, ನಿಮಗೆ ನೆನಪಿದ್ಯಾ? ನನಗೆ ಕೋಪ ಬರಲ್ಲ, ನಾನು ಸಿಕ್ಕಾಪಟ್ಟೆ ಶಾರ್ಟ್ ಟೈಮ್, ಕೋಪ ಯೂಶ್ವಲಿ ಬರಲ್ಲ, ಅಂದರೆ ಶಾರ್ಟ್ ಟೆಂಪರ್ ಇದ್ದೀನಿ, ಎಲ್ಲರ ಮೇಲೂ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್.
ನಾನು ಕೆಲವೊಬ್ರು ನನ್ನನ್ನು ಜಡ್ಜ್ ಮಾಡದೇ ಇರೋರು ಅಥವಾ ನನ್ನನ್ನು ಇಷ್ಟಪಡೋವಂಥವ್ರು, ನಮ್ಮವರು ಅಂತ ಒಂದು ಫೀಲ್ ಇರುತ್ತಲ್ಲ, ಅವ್ರ ಮೇಲೆ ಹಿಂಗೆ ರಿಯಾಕ್ಟ್ ಆಗಿಬಿಡ್ತೀನಿ ಅಂತ ಬಹುಶಃ ಅದು ಆ ಸಿಚುಯೇಷನ್ ಹಂಗಾಯ್ತು ಅನ್ಸುತ್ತೆ.
ಓಕೆ. ಹ್ಮ್ ಹ್ಮ್.
ಎಲ್ಲರೂ ಇಡೀ ಮನೆ ನನಗೆ ಕೆಲವೊಬ್ರಿಗೆ ತಗೊಳಕ್ಕಾಗ್ತಿಲ್ಲ. ಈಗ ಮಂಜಣ್ಣ ಹೇಳ್ತಾರೆ, ಸುರೇಶ್ನ ನಾವು ನಾಮಿನೇಟ್ ಮಾಡಬೇಕು, ಅವ್ರ ಕಾಲು ನೋವಿತ್ತು, ಅವ್ರು ಸರಿಯಾಗಿ ಆಟ ಆಡಿಲ್ಲ, ಬಟ್ ಅನುನು ಬಲಿಪಶು ಆಗ್ತಾಳಲ್ಲ, ಅನುಷ ತಪ್ಪಿಲ್ಲದೆ ನಾಮಿನೇಷನ್ಗೆ ಸಿಗಾಕೊಂಡಂಗಾಗತ್ತಲ್ಲ ಅಂತ ಮಂಜಣ್ಣನೇ ಒಂದು ಮಾತು ಹೇಳ್ತಾರೆ.
ಹ್ಮ್ ಹ್ಮ್.
ಸೊ ಆ್ಯಕ್ಚುಲಿ ಮಂಜಣ್ಣ ಮತ್ತು ಭವ್ಯ ನನ್ನ ಬಗ್ಗೆ ಸ್ಟ್ಯಾಂಡ್ ತಗೋತಾರೆ. ಅವ್ರು ನನ್ನ ನಾಮಿನೇಟ್ ಮಾಡೋಕೆ ಇಷ್ಟಪಡಲ್ಲ ನಮ್ಮಿಬ್ರನ್ನ. ಅವ್ರದ್ರಲ್ಲಿ ಚೈತ್ರ ಹಾಗೂ ಶಿಶಿರ್ ಅವ್ರು ಆಟ ಆಡಿರಲ್ಲ, ಅವ್ರನ್ನ ನಾಮಿನೇಟ್ ಮಾಡಬೇಕು ಅನ್ನೋದು ಮನೋಭಾವನೆ ಇರುತ್ತೆ ಅವರಿಗೆ. ಬಟ್ ಫೈನಲಿ ಹೋಗ್ತಾ ಹೋಗ್ತಾ ಎಲ್ಲರೂ ಈಗ ಒಮ್ಮತ ಒಂದು ಜೋಡಿನ ನೀವು ನಾಮಿನೇಟ್ ಮಾಡ್ಬೇಕು, ಈ ಮನೆಯಿಂದ ಹೊರಗೆ ಕಳ್ಸೋಕ್ಕೆ ನೇರವಾಗಿ ನಾಮಿನೇಟ್ ಮಾಡ್ಬೇಕಂದಾಗ ಒಂದು ಜೋಡಿ ಮಾಡಲೇಬೇಕಾಗುತ್ತೆ.
ಹೌದು.
ಆ ಟೈಮಲ್ಲಿ ಎಲ್ಲರೂ ಸೇರ್ಕೊಂಡು ಕೊಡದಾಗ ರೀಸನ್ ಕೊಡೋಕ್ಕಾಗದೆ, ಇವನ್ ಚೈತ್ರಂಗೆ ಕೊಡೋಕೆ ಇಷ್ಟ ಇಲ್ಲ, ಭವ್ಯಂಗೆ ಕೊಡೋಕೆ ಇಷ್ಟ ಇಲ್ಲ, ಧರ್ಮಂಗೂ ಇಷ್ಟ ಇರಲ್ಲ. ಆದ್ರೂ ಎಲ್ಲರೂ ಹುಡುಕಿ ಹುಡುಕಿ ಕೊಟ್ಟಂಥ ರೀಸನ್ಸು ನನ್ನ ಮನೆಯಿಂದ ಹೊರಗೆ ಹೋಗ್ಬೇಕು ಅಂದಾಗ. ಬಟ್ ಆ ಮೂಮೆಂಟಲ್ಲಿ ನನಗೆ ಹೆಂಗೆ ಅನಿಸ್ತು ಅಂದರೆ, ನನಗೆ ಕಾನ್ಫಿಡೆಂಟ್ ಇತ್ತು ಸೇಫ್ ಆಗ್ತೀನಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅವರೆಲ್ಲ ನಾಮಿನೇಟ್ ಮಾಡೋದಕ್ಕೆ ಇವತ್ತು ಹೊರಗೆ ಬಂದು ನಿಮ್ಮ ಹತ್ರ ಮಾತಾಡೋಂಥ ಒಂದು ಸಿಚುಯೇಷನಲ್ಲಿ ಇದ್ದೀನಿ.
ಹೌದು.
ಆ ಒಂದು ಮೂಮೆಂಟಲ್ಲಿ ಅಟ್ಲೀಸ್ಟ್ ಅವರಾದ್ರೂ ಒಂದು ಸ್ಟ್ಯಾಂಡ್ ತೊಗೋಬೋದಾಗಿತ್ತಲ್ಲ ಅನ್ನೋದೊಂದು ಬೇಜಾರಾಯಿತು.
ಧರ್ಮ ಅವರು.
ಎಲ್ಲರೂ ನೀವು ನನ್ನನ್ನು ಹಳ್ಳ ಬೀಳಿಸಿ ನನ್ನ ತಳ್ಳಿ ಮನೆ ಬಾಗಿಲಿಂದ ಆಚೆ ಹೋಗು ಅಂತ ನೀವೆಲ್ಲರೂ ಹೇಳ್ತಿದ್ದೀರಾ. ಆ್ಯಂಡ್ ಅದ್ರಲ್ಲಿ ನಾನು ಒಂಚೂರು ನಿಮಗೆಲ್ಲ ಒಂಚೂರು ಎಕ್ಸ್ಟ್ರಾ ಸ್ಪೆಷಲಾಗಿ ಗೌರವ ಕೊಡ್ತಾ ಇದ್ದೆ. ನಂದೇನು ತಪ್ಪಿಲ್ಲ, ನಾನು ಚೆನ್ನಾಗಿ ಆಟ ಆಡಿದ್ರು ನೀವೆಲ್ಲರೂ ನನ್ನ ನಾಮಿನೇಟ್ ಮಾಡಿದ್ರಿ. ಬೇರೆ ಯಾರ ಮೇಲೂ ನಾನು ಎಲ್ರಿಗೂ ಕೊಟ್ಟೆ ರೀಸನ್ಸು, ಪರ್ಟಿಕ್ಯುಲರ್ ಧರ್ಮ ಅವ್ರ ಮೇಲೆ ಅಲ್ಲ, ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ನಾನು ರೀಸನ್ ಕೊಡ್ತಾ ಹೋಗ್ತೀನಿ.
ಹ್ಮ್.
ಧರ್ಮ ಅವರು ಯಾವತ್ತೂ ನನ್ನ ಮೇಲೆ ವಾಯ್ಸ್ ರೈಸ್ ಮಾಡದೇ ಇರೋರು ಅವತ್ತು ಒಂಚೂರು ಜೋರಾಗಿ ಮಾತಾಡ್ತಾರೆ, ಅದು ನಂಗೆ ಒಂಚೂರು ಬೇಜಾರಾಗುತ್ತೆ. ಎಲ್ರಿಗೂ ನಾನು ರೀಸನ್ ಕೊಡ್ತಾ ಇದ್ದೆ, ನಿಮ್ಗೇನು ಸ್ಪೆಷಲಾಗಿ ಏನು ಸ್ಪೆಸಿಫೈ ಮಾಡಿ ಧರ್ಮ ಹಂಗಲ್ಲ ಹಿಂಗಲ್ಲ ಅಂತಲ್ಲ, ಎಲ್ಲರೂ ನನಗೆ ರೀಸನ್ ಕೊಟ್ಟೋದ್ರೆ ಹಾಗೆ ವಾಪಸ್ ಕೊಟ್ಕೊಬರ್ತಿದ್ದೆ. ಬಟ್ ಧರ್ಮ ವಾಯ್ಸ್ ರೈಸ್ ಮಾಡಿ ನನಗೂ ಈ ಥರ ಅವಾರ್ಡ್ ಕೊಟ್ಟರು ಹಾಗೆ ಹಿಂಗೆ ಅಂದಾಗ ನನಗೆ ಬೇಜಾರಾಗಿ ನಾನು ಸೈಲೆಂಟ್ ಆಗಿಬಿಟ್ಟೆ. ಆ ಒಂದು ಮೂಮೆಂಟಿಗೆ ಓಕೆ ಬಿಟ್ಟಾಕು, ನಾಮಿನೇಟ್ ಮಾಡಿದ್ದಾಗೋಗಿದೆ, ಬಿಗ್ ಬಾಸ್ ಅನೌನ್ಸ್ಮೆಂಟು ಬಂದಿದ್ದಾಗೋಗಿದೆ, ಇನ್ನೇನು ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತ ಅಂದ್ಬಿಟ್ಟು I become silent. ನಾನು ಹೊರಗೆ ಕೂತಿರ್ತೀನಿ. ಆಮೇಲೆ ಬಂದು ಗುಡ್ ನೈಟ್ ಹೇಳ್ತಾರೆ, ಮಾತಾಡ್ಸು ಸಾರಿ ಅಂತಾರೆ. ನನಗೆ ಹೆಂಗೆ ಅನಿಸ್ತಾ ಇತ್ತು ಅಂದರೆ, ಎಲ್ಲ ಸೇರ್ಕೊಂಡು ನನ್ನನ್ನು ಬಲಿಪಶು ಮಾಡಿದ್ದೀರ.
ಅದ್ರಲ್ಲಿ ಅಟ್ಲೀಸ್ಟ್ ನೀವಾದ್ರೂ ನನ್ನ ಬಗ್ಗೆ ಒಂದು ಪಾಸಿಟಿವ್ ಹೇಳ್ಬೋದಿತ್ತು.
ಹೇಳ್ಬೋದಿತ್ತು, ಅದು ಹೇಳ್ಬೋದಿತ್ತಲ್ಲ, ಮಾಡಿದ್ದೀರಾ, ಮಾಡಿದ್ದಾಯ್ತು ಬಿಟ್ಟಾಗ.
ಹ್ಮ್
ಈಗ ನೀವು ಆಲ್ರೆಡಿ ನೀವು ತಳ್ಳಿದ್ದೀರಾ ನನ್ನನ್ನು ಹಳ್ಳಕ್ಕೆ ಆಚೆ ಹೋಗೋಕ್ಕೆ ಅಂದಾಗ ಸಾರಿ ಕೇಳೋದ್ರಲ್ಲಿ ಇನ್ನೇನು ನಂದದೇ.
ಹ್ಮ್ ಹ್ಮ್
ಈಗ ನೀವು ಮಾಡಿದ್ರೆ ಅದನ್ನ ಅಕ್ಸೆಪ್ಟೆಡ್. ಮತ್ತೆ ಬಂದ್ಬಿಡಿ, ಈಗ ನೀವು ನಾಮಿನೇಟ್ ಮಾಡಿದ್ರೆ ಮಾಡಿದ್ದೀರಾ, ಅದು ರೂಲ್ಸು ಮುಗ್ದೋಯ್ತು.
ಮುಗೀತು ಮುಗೀತು. ಹಾಂ.
ಬಂದು ಸಾರಿ ಕೇಳೋದ್ರಿಂದ ಏನು ಚೇಂಜಸ್ ಆಗಲ್ವಲ್ಲ. ಮುಂಚೆ ಎಲ್ಲ ನಾನು ಅಕ್ಸೆಪ್ಟ್ ಮಾಡ್ಕೋತಿದ್ದೆ, ಬಿಟ್ಟಾಕು. ನನಗೆ ಯಾರೋ ಬಂದ್ಬಿಟ್ಟು ನೀನು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ಕೊಡ್ಬೇಕಲ್ಲ, ನಥಿಂಗ್ ಪರ್ಸ್ನಲ್. ಅದು ಸುದೀಪ್ ಸರ್ ಎಷ್ಟೊಂದ್ಸಲ ಹೇಳಿದ್ದಾರೆ ವೀಕೆಂಡಲ್ಲಿ, ಏ ನಾಮಿನೇಟ್ ಮಾಡಿಬಿಟ್ಟು nothing personal, I'm sorry, reason ಕೊಡಬೇಕಿತ್ತು ಕೊಟ್ಟೆ ಅಂತ ಹೇಳ್ಬಿಟ್ಟು ಬಂದು ನಾನು ಸಾರಿ ಕೇಳೋದ್ರಲ್ಲಿ ಅರ್ಥನೇ ಇಲ್ಲ. ನಿನ್ನ ಆಟ ನೀನು ಆಡ್ತಿದ್ಯಾ, ನನ್ನ ಆಟ ನಾನು ಆಡ್ತಿದ್ದೀನಿ.
ಹ್ಮ್
ಹಾಗೆ ನಾನು ಸಾರಿ ಕೇಳಿದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಏನಿಲ್ವಲ್ಲ. ಸೊ that's ಅದು ನನ್ನ ಪಾಯಿಂಟ್ ಆಗಿತ್ತು. ಆ್ಯಂಡ್ ವೀಕೆಂಡಲ್ಲಿ ನಾನು ಇನ್ನೊಂದು ಎಲ್ರಿಗೂ ಒಂದು ಮೂವಿ ಅವಾರ್ಡ್ಸ್ನ ಕೊಡೋಕ್ಕೆ ಅಂತ ಹೋದಾಗ ಮೂವಿ ಟೈಟಲ್ಸಲ್ಲಿ ಬಕ್ರಾಗಳು ಸರ್ ಬಕ್ರಾಗಳು, ಕುರಿಗಳು ಸರ್ ಕುರಿಗಳು ಏನೋ ಒಂದು ಕೊಡ್ತಾರೆ.
ಹ್ಮ್ ಹ್ಮ್
ಅದು ಕುರಿ ಆದ್ನ ನಾನು ಕುರಿ ಆಗ್ಬಿಟ್ಟು ಆಚೆ ಬಂದ ಎಲ್ಲರೂ ನಾಮಿನೇಟ್ ಮಾಡಿ ಆ ಒಂದು ಬೇಜಾರಾಗಿತ್ತು ನನಗಷ್ಟೆ.
ಸೊ ಅದನ್ನ ಕೇಳಿದ್ರ ಹೊರಗಡೆ ಬಂದ್ಮೇಲೆ ಅವರು
ಇಲ್ಲ, ಕೇಳಲಿಲ್ಲ. ಏನು ಅದೇ ಅದನ್ನೇ ಹೇಳಿದ್ನಲ್ಲ ಸರ್, ಅವ್ರ ಆಟ ಅವ್ರು ಆಡಿದ್ದಾರೆ.
ಅಟ್ಲೀಸ್ಟ್ ಫೋನ್ ಮಾಡಿ? ಹ್ಮ್
ಅಗೇನ್ ಬಂದು ಅದ್ರ ಬಗ್ಗೆ ಜಸ್ಟಿಫೈ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಈಗ ನಾನು ನಾಮಿನೇಟ್ ಮಾಡಿದ್ದು ಆಗೋಗಿದೆ, ನೀನು ಯಾಕೆ ಮಾಡಿದೆ ಅಂತ ನಾನು ಕೇಳೋದ್ರಲ್ಲಿ ಅರ್ಥನೇ ಇಲ್ಲ, ಮುಗ್ದೋಯ್ತು ಅದು.
ಹ್ಮ್ ಹ್ಮ್
ಅವ್ರ ಆಟ ಅವ್ರು ಆಡಲೇಬೇಕು, ಯಾಕೆಂದರೆ ನಾನು ಅವ್ರಿಗೆ ಕಾಂಪಿಟೇಷನ್, ನನಗೂ ಅವ್ರ ಕಾಂಪಿಟೇಷನ್ ಅಂತ ಬಂದಾಗ ನಾಮಿನೇಟ್ ಮಾಡಿದ್ಮೇಲೆ ಬಂದು ಸಾರಿ ಕೇಳೋದು ನಥಿಂಗ್ ಪರ್ಸ್ನಲ್ ಅನ್ನೋದು ನಾನು ಅದನ್ನು ಅಕ್ಸೆಪ್ಟೇ ಮಾಡಲ್ಲ, ನಂಗೆ ಅದು ಇಷ್ಟನೂ ಆಗಲ್ಲ. ನೀನು ಮಾಡಿದ್ಯಾ, ನಿನ್ನ ಇದು ನಿನ್ನ ವಿವೇಚನೆಗೆ ಬಿಟ್ಟಿದ್ದೀನಿ, ಮಾಡಿದಾಗಿದೆ, ಅದಕ್ಕೆ ಬಂದು ಸಾರಿ ಕೇಳೋದ್ರಿಂದ ಯಾವ ಚೇಂಜಸ್ಸು ಆಗಲ್ಲ. ಹೋಗ್ಬೇಕಾ ನನ್ನ ಮನೆಯಿಂದ ಆಚೆ, ವೋಟಿಂಗ್ಸ್ ಬರ್ಲಿಲ್ಲ, ನಾನು ಬರಲೇಬೇಕಾಗತ್ತೆ. ಅದನ್ನು ನಾಮಿನೇಟ್ ಮಾಡೋದಕ್ಕೂ ಮುಂಚೆ ಅದೊಂದು ಅದೇ ತುಂಬ ಇಂಪಾರ್ಟೆಂಟ್ ಆಗೋದು. ಸುದೀಪ್ ಸರ್ ಯಾವಾಗಲೂ ಹೇಳ್ತಾರೆ, ನೀವು ಕಾಫಿ ಕುಡ್ಕೊಂಡು ಕ್ಲಾರಿಫೈ ಮಾಡ್ಕೊಳ್ಳೋವಂಥ ವಿಷಯಗಳನ್ನ ನೀವು ಹೋಗ್ಬಿಟ್ಟು ಡೈರೆಕ್ಟ್ ನಾಮಿನೇಷನ್ಸ್ ಅಂತ ಕೊಟ್ಟರೆ ನೀವು ಅವ್ರನ್ನ ಬ್ಯಾಗ್ ಇಟ್ಬಿಟ್ಟು ಗೇಟ್ ಮುಂದೆ ನಿಲ್ಸಿರ್ತೀರ, ಸ್ವಲ್ಪ ಯೋಚನೆ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಬೇಜಾರಾಗಿತ್ತು ನನಗೆ.
Madam, almost
but of the screen ಅಂದರೆ ಅದಾದಮೇಲೆ ಎಲ್ಲಿ ಮಾತಾಡ್ಸೋಕೆ ಪ್ರಯತ್ನ ಪಟ್ಟಾಗ ಇವರೆಲ್ಲ ಹೇಳ್ತಿರ್ತಾರೆ, ವಿಕ್ರಮ್ ಇರ್ಬೋದು, ಸುರೇಶ್ ಇರ್ಬೋದು, ಸುರೇಶಣ್ಣ ಇರ್ಬೋದು, ಎಲ್ಲರೂ ಹೇಳ್ತಿರ್ತಾರೆ ಮಾತಾಡ್ಸಮ್ಮ ಯಾಕೆ ಅಷ್ಟೊಂದು ಇದು ಮಾಡ್ತಿದ್ಯಾ ಅಂತ ಅಂದಾಗ ನನಗೆ ಅವ್ರ ಮೇಲೆ ರೆಸ್ಪೆಕ್ಟ್ ಇರೋದು ಇಲ್ಲ, ಅವ್ರು ತುಂಬ ಒಳ್ಳೆಯವರು, ಅವ್ರ ಮೇಲೆ ನಂಗೆ ತುಂಬ ಗೌರವ ಇದೆ, ಗೌರವ ಇದೆ.
ಹೌದು, ನೀವು ಹೇಳ್ತೀರಾ ಆ ಥರ. ಹೌದು.
ಎಲ್ಲೋ ಒಂದು ಕಡೆ ಒಂಚೂರು ಬೇಜಾರಾಗಿದೆ, ಅದನ್ನ ಬಿಟ್ಬಿಡಿ, ನಾನು ರಿಲ್ಯಾಕ್ಸ್ ಆಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗ್ತೀನಿ ಅಷ್ಟೇ.